ಈ ನವರಾತ್ರಿ ವಿಶೇಷತೆಯ ಸಂದರ್ಭದಲ್ಲಿ ನವದುರ್ಗೆ, ನವಶಕ್ತಿಯ ಕುರಿತು ಬರೆದಂತಹ ನನ್ನ ಸ್ವರಚಿತ ಭಕ್ತಿಗೀತೆಯನ್ನ ಇಲ್ಲಿ ವಾಚನ ಮಾಡ್ತಾ ಇದ್ದೇನೆ. ಈ ಭಕ್ತಿಗೀತೆಯ ಶೀರ್ಷಿಕೆ ಶಕ್ತಿ ತರಂಗಿಣಿ. ಶಕ್ತಿ ತರಂಗಿಣಿ. ಪೂಜಿಸುವೆವು ನಾವು ಶರನ್ನವರಾತ್ರಿಯಲ್ಲಿ, ಪೂಜಿಸುವೆವು ನಾವು ಶರನ್ನವರಾತ್ರಿಯಲ್ಲಿ, ಸ್ಮರಿಸುವೆವು ನವಶಕ್ತಿ ವೈಭವ ಮನದಲ್ಲಿ, ಸ್ಮರಿಸುವೆವು ನವಶಕ್ತಿ ವೈಭವ ಮನದಲ್ಲಿ. ತ್ಯಾಗದ ಪ್ರತಿರೂಪಳಾಗಿಹೇ ನಮ್ಮಲಿ, ತ್ಯಾಗದ ಪ್ರತಿರೂಪಳಾಗಿಹೇ ನಮ್ಮಲಿ, ಶೈಲಪುತ್ರಿಯಾದೆ ಪರ್ವತ ರಾಜನ ಗೃಹದಲ್ಲಿ, ಶೈಲಪುತ್ರಿಯಾದೆ ಪರ್ವತ ರಾಜನ ಗೃಹದಲ್ಲಿ. ಸ್ತ್ರೀಕುಲ ಶೀಲ ಶಿರೋಮಣಿಯಾಗಿ, ಸ್ತ್ರೀಕುಲ ಶೀಲ ಶಿರೋಮಣಿಯಾಗಿ, ಆಚಾರದಲ್ಲಿ ನಿಂದಿಹೆ ಬ್ರಹ್ಮಚಾರಿಣಿಯಾಗಿ, ಆಚಾರದಲ್ಲಿ ನಿಂದಿಹೆ ಬ್ರಹ್ಮಚಾರಿಣಿಯಾಗಿ. ಮಮತೆ ವಾತ್ಸಲ್ಯ ಕ್ಷಮಾಧಾರಿಣಿ, ಮಮತೆ ವಾತ್ಸಲ್ಯ ಕ್ಷಮಾಧಾರಿಣಿ, ಚಂದ್ರಘಂಟ ತವ ಚಂದ್ರಸ್ಥರಿಣಿ, ಚಂದ್ರಘಂಟ ತವ ಚಂದ್ರಸ್ಥರಿಣಿ. ತ್ರಿವಿಧ ತಾಪದಿ ಮೋಕ್ಷಪ್ರದಾಯಿನಿ, ತ್ರಿವಿಧ ತಾಪದಿ ಮೋಕ್ಷಪ್ರದಾಯಿನಿ, ಕೂಷ್ಮಾಂಡಾ ದೇವಿ ಪಾಪ ವಿನಾಶಿನಿ, ಕೂಷ್ಮಾಂಡಾ ದೇವಿ ಪಾಶ್ ಪಾಪ ವಿನಾಶಿನಿ. ಭಗವತ್ ತೇಜದಿ ವ್ಯಾಹತಿ ಸ್ಕಂದರೇಶಾ ಜಾತೆ, ಭಗವತ್ ತೇಜದಿ ವ್ಯಾಹತಿ ಸ್ಕಂದರೇಶಾ ಜಾತೆ, ಏಳು ಲೋಕ ಪೊರೆವ ಸ್ಕಂದ ಮಾತೆ, ಏಳು ಲೋಕ ಪೊರೆವ ಸ್ಕಂದ ಮಾತೆ. ನಕ್ಷತ್ರ ಪುಂಜಪಾಲ ಕಾತ್ಯಾಯನನ ಸುತೆ, ನಕ್ಷತ್ರ ಪುಂಜಪಾಲ ಕಾತ್ಯಾಯನನ ಸುತೆ, ದುಷ್ಟ ಶಕ್ತಿ ಸಂಹಾರಿಣಿ ಕಾತ್ಯಾಯನಿ ಮಾತೆ, ದುಷ್ಟ ಶಕ್ತಿ ಸಂಹಾರಿಣಿ ಕಾತ್ಯಾಯನಿ ಮಾತೆ. ಸಂಕಟ ವಿಮೋಚಿನಿ ಸ್ಥಿರ ಅಂತಃಕರಣಿ, ಸಂಕಟ ವಿಮೋಚಿನಿ ಸ್ಥಿರ ಅಂತಃಕರಣಿ, ಕಾಳರಾತ್ರಿ ನೀ ದುಷ್ಟಹಾರಿಣಿ ಶಿಷ್ಟರಕ್ಷಿಣಿ, ಕಾಳರಾತ್ರಿ ನೀ ದುಷ್ಟಹಾರಿಣಿ ಶಿಷ್ಟರಕ್ಷಿಣಿ. ಶಕ್ತಿ ತರಂಗಿಣಿ ಧೀ ಶಕ್ತಿ ಸ್ವರೂಪಿಣಿ, ಮಹಾಗೌರಿ ತಪೋವಿಹಾರಿಣಿ, ಮಹಾಗೌರಿ ತಪೋವಿಹಾರಿಣಿ. ಶಾಶ್ವತ ರೂಪಿಣಿ ನೀ ಸಿದ್ಧಿ ಪ್ರದಾತೆ, ಶಾಶ್ವತ ರೂಪಿಣಿ ನೀ ಸಿದ್ಧಿ ಪ್ರದಾತೆ, ಸಿದ್ಧಿದಾತ್ರಿ ದೇವಿಯೇ ನಮೋಸ್ತುತೆ, ಸಿದ್ಧಿದಾತ್ರಿ ದೇವಿಯೇ ನಮೋಸ್ತುತೆ. ಪೂಜಿಸುವೆವು ನಾವು ಶರನ್ನವರಾತ್ರಿಯಲ್ಲಿ, ಸ್ಮರಿಸುವೆವು ನವಶಕ್ತಿ ವೈಭವ ಮನದಲ್ಲಿ, ಸ್ಮರಿಸುವೆವು ನವಶಕ್ತಿ ವೈಭವ ಮನದಲ್ಲಿ. ಅವಕಾಶಕ್ಕಾಗಿ ಈ ಎಲ್ಲ ಒಂದು ಗ್ರಾಮ ಗ್ರಾಮದೇವಿ ಸೇವಾ ಸಮಿತಿಯ ಎಲ್ಲ ಸದಸ್ಯರಿಗೂ ಹಾಗೂ ಇಲ್ಲಿ ವ್ಯವಸ್ಥೆ ಮಾಡಿದಂತಹ ಎಲ್ಲ ತಮ್ಮ ಪದಾಧಿಕಾರಿಗಳಿಗೂ ಧನ್ಯವಾದವನ್ನು ಅರ್ಪಿಸ್ತೇನೆ. ಧನ್ಯವಾದಗಳು.